ವಿರಾಜಪೇಟೆ ಹೊರವಲಯದ ಚಿಟ್ಟಡೆ ಗ್ರಾಮದ ಕುವೈಲರ ತಂಡದ ಜೆರ್ಸಿ ಹಾಗೂ ಲಾಂಛನ ಬಿಡುಗಡೆ ಕಾರ್ಯಕ್ರಮ. ವಿರಾಜಪೇಟೆ ಹೊರವಲಯದ ಚಾಮಿಯಾಲದಲ್ಲಿ ನಡೆಯುತ್ತಿರುವ ಕೊಡವ ಮುಸ್ಲಿಂ ಕುಟುಂಬಗಳ ಕ್ರಿಕೆಟ್ ಪಂದ್ಯಾಟ ಏಪ್ರಿಲ್ 15ರಿಂದಲೇ ಆರಂಭವಾಗಿದ್ದು, ಈ ಕ್ರೀಡೆಯಲ್ಲಿ ಪಾಲ್ಗೊಳ್ಳಲು ಚಿಟ್ಟಡೆಯ ಕುವೈಲರ ತಂಡವು ಭಾಗವಹಿಸಲಿದೆ. ಇಂದು ವಿರಾಜಪೇಟೆಯ ಚಿಟ್ಟಡೆ ಗ್ರಾಮದ ಇಜಾತುಲ್ ಇಸ್ಲಾಂ ಮದ್ರಸಾದ ಆವರಣದಲ್ಲಿ ಜೆರ್ಸಿ ಬಿಡುಗಡೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಗ್ರಾಮದ ಪ್ರಮುಖರಾದ ಪಟ್ರಪಂಡ ರಘುನಾಣಯ್ಯ, ಗ್ರಾಮ ಪಂಚಾಯಿತಿ ಸದಸ್ಯರಾದ ಸನ್ನು ಚಂಗಪ್ಪ, ಕೊಡಗು ಜಿಲ್ಲಾ ಅಲ್ಪಸಂಖ್ಯಾತ ಉಪಾಧ್ಯಕ್ಷ ಕುವೈಲರ ಉಮರ್ ಹಾಗೂ ಕುವೈಲರ ಕುಟುಂಬದ ಹಿರಿಯ ಸದಸ್ಯರು ಮತ್ತು ಕುಂಬೇರ ದಿಲನ್ ಭಾಗವಹಿಸಿದ್ದರು. ಗ್ರಾಮದ ಸದಸ್ಯರಾದ ರಘು ನಾಣಯ್ಯ ಮಾತನಾಡಿ, ನಮ್ಮ ಗ್ರಾಮದ ಸದಸ್ಯರು ಈ ಕ್ರೀಡೆಯಲ್ಲಿ ಭಾಗವಹಿಸಿ ಉತ್ತಮ ರೀತಿಯಲ್ಲಿ ಹೆಸರು ತರಬೇಕು ಹಾಗೂ ಮುಂದಿನ ವರ್ಷಗಳಲ್ಲಿ ಸರ್ಕಾರ ವತಿಯಿಂದ ಈ ಕ್ರೀಡೆಗಳಿಗೆ ಅನುದಾನ ಸಿಗುವಂತಾಗಬೇಕು ಎಂದು ಕೋರಿದರು. ಅದೇ ರೀತಿ ಈ ಕೊಡವ ಮುಸ್ಲಿಂ ಕ್ರೀಡೆಗೂ ಅನುದಾನ ಬರುವಂತೆ ಕ್ರೀಡೆಯನ್ನು ಯಶಸ್ವಿಯಾಗಿ ನಡೆಸಿಕೊಂಡು ಬರುವಂತೆ ತಿಳಿಸಿದರು. ಈ ಗ್ರಾಮದ ನಿವಾಸಿ ಇತ್ತೀಚೆಗೆ ಅನಾರೋಗ್ಯಕ್ಕೆ ತುತ್ತಾದ ರಜಾಕ್ ಅವರಿಗೆ ಕುವೈಲರ ಕುಟುಂಬದ ಸದಸ್ಯರ ವತಿಯಿಂದ ಚಿಕಿತ್ಸೆಗಾಗಿ ಧನ ಸಹಾಯ ಮಾಡಲಾಯಿತು. ಕುವೈಲರ ಕುಟುಂಬದ ಎಲ್ಲ ಸದಸ್ಯರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಕುಟುಂಬದ ಸದಸ್ಯರಾದ ಫಕ್ರುದ್ದೀನ್ ಅವರ ನೇತೃತ್ವದಲ್ಲಿ ಕಾರ್ಯಕ್ರಮ ನಡೆಯಿತು.
ಈಗಾಗಲೇ ಚಿತ್ತಡೆಯಲ್ಲಿ ಕೋಲೆ ಕುಟುಂಬದ ಕ್ರಿಕೆಟ್ ಪಂದ್ಯ, ಫ್ಯಾಮಿಲಿ ವರ್ಸಸ್ ಕೊಡವ ಮುಸ್ಲಿಂ, ಬರೀ ಕೊಡವ ಮುಸ್ಲಿಂ ಮಾತ್ರ ಅಲ್ವಾ? ಕೊಡವ ಮುಸ್ಲಿಂ. ಇದನ್ನು ಕಾಣುವಾಗ ನಮಗೆ ನಮ್ಮ ಕೊಡವ ಕಪ್ಪು ಇಲ್ಲಿ ಈಗಲೇ ಕ್ರಿಕೆಟ್ ಮತ್ತು ಹಾಕಿ ನಡೀತಾ ಇದೆ. ಅದೇ ಥರ ಈ ಕಪ್ಪು ಸಹ ಇವರದ್ದು ವಿಜೃಂಭಣೆಯಿಂದ ನಡೆದು ಮುಂದಿನ ದಿನಗಳಲ್ಲಿ ನೀವು ಸಹ ಸರ್ಕಾರದ ವತಿಯಿಂದ ಅದೇನಾದರೂ ಸಹಾಯಧನ ಫ್ಯಾಮಿಲಿ ಟೀಮ್ ತಾಳುವಾಗ ನೀವು ಅದನ್ನು ಕೇಳ್ಬೋದು. ಅದನ್ನು ಮುಂದಿನ ದಿವಸದಲ್ಲಿ ನೀವು ಮಾನ್ಯ ಮುಖ್ಯಮಂತ್ರಿ ಹತ್ರ ನೀವು ಎಲ್ಲ ಫ್ಯಾಮಿಲಿಯವರು ಹೋಗಿ ಟೀಮ್ ಯಾರು ಆಯೋಜಿಸ್ತೀರಿ, ಟೂರ್ನಮೆಂಟನ್ನ ನಡೆಸ್ತೀರಿ, ನೀವೆಲ್ಲ ಹೋಗಿ ಮುಖ್ಯಮಂತ್ರಿ ಥ್ರೂ ಹಣವನ್ನು ಕೇಳುವಂಥದ್ದಾಗಿದ್ದರೆ ವಿಜೃಂಭಣೆಯಿಂದ ನಡೆಸೋ ಇದು ಭಾಳಷ್ಟು ಖರ್ಚು ಬರ್ತದೆ. ಅದರಿಂದ ನೀವೆಲ್ಲರೂ ಇದನ್ನು ಅಚ್ಚುಕಟ್ಟಾಗಿ ಮಾಡಿ ನಮ್ಮ ಈ ಕೊಡಗಿನ ಎಲ್ಲ ಬಾಂಧವರು, ಮುಸಲ್ಮಾನ್ ಬಾಂಧವರು, ನಮ್ಮ ಈ ಕೊಡಗಿನವರು, ಕೊಡಗಿನ ಕುಲದೇವತೆ, ನಿಮ್ಮ ದೇವರು ಎಲ್ಲರೂ ಸಹಕಾರ ಕೊಡಲಿ. ನಿಮ್ಮ ಟೀಮು, ಕೋಲರ ಟೀಮು ಗೆದ್ದು ಬರಲಿ ಅಂತ ಹೇಳಿ ನಾನು.
ಕೊಡಗು ಜಿಲ್ಲೆಯ ವಿರಾಜಪೇಟೆ ತಾಲೂಕಿನ ಚಾಮೇಲ್ನಲ್ಲಿ ಕುವಲೆ ಕುಟುಂಬ 2024ನೇ ಕೊಡವ ಮುಸ್ಲಿಂ ಕಪ್ ಪಂದ್ಯಾಟ, ಕ್ರಿಕೆಟ್ ಪಂದ್ಯಾಟವು ಆರಂಭಿಸಿದ್ದು, ಈ ಪಂದ್ಯಾಟದಲ್ಲಿ ವಿರಾಜಪೇಟೆ ತಾಲೂಕಿನ ಬೇಟೋಳಿ ಗ್ರಾಮದ ಚಿಟ್ಟಡೆಯಿಂದ ಕುವಲೆ ಫ್ಯಾಮಿಲಿಯವರು ಈ ಒಂದು ಪಂದ್ಯಾಟಕ್ಕೆ ಹೋಗಲು ನಮ್ಮ ಈ ಎಲ್ಲ ಅತಿಥಿ ಗಣ್ಯರ ಆಗಮನದೊಂದಿಗೆ ನಾವು ಆರಂಭ ಮಾಡ್ತಾ ಇದ್ದೇವೆ. ಅದೇ ಥರ ನಮ್ಮ ಈ ಊರಿನ ಕಾಫಿ ಬೆಳೆಗಾರರು ಹಾಗೂ ನಮ್ಮ ಎಲ್ಲ ಕಾರ್ಯಕ್ರಮಗಳಲ್ಲಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಆಗಮಿಸಿದ, ಅದೇ ಥರ ನಮ್ಮ ಈ ಊರಿನ ಕಾಫಿ ಬೆಳೆಗಾರರಾದ ಪಟ್ರಪಂಡ ರಘುನಾರಾಯಣನವರು, ಅದೇ ಥರ ಪಟ್ರಪಂಡ ಸಣ್ಣ ಚಂಗಪ್ಪನವರು, ಅದೇ ಥರ ಕುಂಬೇರ ದಿಲನ್, ಅದೇ ಥರ ನಮ್ಮ ಕುವಲೆ ಕುಟುಂಬದ ತಕ್ಕ ಮುಖ್ಯಸ್ಥರಾದ KH Saduli, KU Musa, KM Mohammed ಅವರಿಗೂ ನಮ್ಮ ಈ ಕುವಲೆ ಪರವಾಗಿಯೂ ನಾಡಿನ ಪರವಾಗಿಯೂ ನಾವು ಸ್ವಾಗತವನ್ನು ಬಯಸುತ್ತೇನೆ. ಅದೇ ಥರ ನಮ್ಮ ಈ ಎಲ್ಲ ಊರಿನ ಗ್ರಾಮಸ್ಥರು ಇಲ್ಲಿ ಆಗಮಿಸಿದ್ದಾರೆ. ಅವರಿಗೂ ಸಹ ನಮ್ಮ ಊರಿನ ಪರವಾಗಿಯೂ ನಮ್ಮ ಕುವಲೆ ಕುಟುಂಬದ ಪರವಾಗಿಯೂ ನಾನು ಸ್ವಾಗತವನ್ನು ಬಯಸುತ್ತೇನೆ. ಅದೇ ಥರ ಈ ಒಂದು ಕಾರ್ಯಕ್ರಮದ ನಮ್ಮ ಕುವಲೆ ಫ್ಯಾಮಿಲಿಯವರ ಮತ್ತು ರಿವೀಲ್ ಟೀ ಶರ್ಟನ್ನು ರಿವೀಲ್ ಮಾಡಲು ಆಗಮಿಸಿದ ನಮ್ಮ ಗಣ್ಯರಾದ ಪಟ್ರಪಂಡ ರಘು ನಾಣಯ್ಯ ಹಾಗೂ ಪಟ್ರಪಂಡ ಸಂಕು ಚಂಗಪ್ಪನವರು ನಮ್ಮ ಈ ಲೋಗೋವನ್ನು ಉದ್ಘಾಟನೆ ಮಾಡಬೇಕೆಂದು ಈ ಮೂಲಕ ಕೇಳಿಕೊಳ್ಳುತ್ತಾ ಇದ್ದೇನೆ. ಹಾಗೂ ಮೊಹಮ್ಮದ್ ಅವರು ಉದ್ಘಾಟನೆ ಮಾಡಬೇಕಾಗಿ ಕೇಳಿಕೊಳ್ಳುತ್ತೇನೆ.
ನಾಳೆ ಗ್ರೌಂಡಿಗೆ ಪೋಯಿಟ್ಟು ಸಪೋರ್ಟ್ ಆಕೋಣ.
ಆಯ್ತಲ್ಲ ಅರವಿಣ?